ಸ್ವಾಭಿಮಾನಕ್ಕಿಲ್ಲ ಸೋಲು ಹೋ, ಸ್ವಾಭಿಮಾನಕ್ಕಿಲ್ಲ ಸೋಲು, ಆಳುವ ಜನಕ್ಕಿಲ್ಲ ಗೋಳು. ಸ್ವಾಭಿಮಾನಕ್ಕಿಲ್ಲ ಸೋಲು, ಆಳುವ ಜನಕ್ಕಿಲ್ಲ ಗೋಳು. ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು. ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು, ತಲೆ ಎತ್ತಿ.
ಒಂದು ಯಾವ್ದೋ ಸಣ್ಣ ಕೆಲಸಕ್ಕೆ ತೃಪ್ತರಾಗ್ಬಿಡ್ತೀವಲ್ಲ, ಹಂಗೆಲ್ಲ ಮಾಡಬೇಡಿ ಅಂತ ಬಾಬಾ ಸಾಹೇಬ್ ಹೇಳಿದ್ರು. ದೊಡ್ಡ ಆಸೆನ ಕಾಣಿ, ದೊಡ್ಡ ಕನಸುಗಳನ್ನ ಕಾಣಿ, ಅದಕ್ಕೆ ತಕ್ಕಂತೆ ಲ್ಯಾಂಗ್ವೇಜನ್ನ ಚೇಂಜ್ ಮಾಡ್ಕೊಳ್ಳಿ, ಅದಕ್ಕೆ ತಕ್ಕಂತೆ ಬಾಡಿಯ ಒಂದು ನಿಮ್ಮ ಚಟುವಟಿಕೆಗಳು, ಸೊ ಅಥವಾ ಬಾಡಿ ಲ್ಯಾಂಗ್ವೇಜ್ ಇದೆಲ್ಲ ಚೇಂಜ್ ಆಗ್ಬೇಕು ಅಂತ ಬಾಬಾ ಸಾಹೇಬ್ ಹೇಳೋದು. ಅಪ್ಡೇಟ್, ಅದು ಅಪ್ಡೇಟ್, ಬದಲಾದ ಕಾಲಘಟ್ಟಕ್ಕೆ ಅಪ್ಡೇಟ್ ಆಗಬೇಕು. ಯಾಕೆಂದ್ರೆ ಇನ್ನು ಮುಂದೆ ನಡೆಯೋ ಯುದ್ಧಗಳು ಎಲ್ಲ ಕತ್ತಿಯಲ್ಲಿ ನಡೆಯಲ್ಲ, ಅವೆಲ್ಲ ಸ್ಮಾರ್ಟ್ ಆಗಿರುತ್ತೆ. ಸ್ಮಾರ್ಟ್ ಲ್ಯಾಂಗ್ವೇಜ್, ಕಮ್ಯುನಿಕೇಶನ್ ಸ್ಕಿಲ್, ಇವ್ರು ಹೆಂಗ್ ಮಾತಾಡ್ತಾರೆ, ಯಾವ ಥರ ಬಿಹೇವ್ ಮಾಡ್ತಾರೆ, ಅದ್ರ ಮೇಲೆ ನೀವು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ CEO ಆಗೋಕೆ ಸಾಧ್ಯ.
ಮತ್ತೆ ಹಿಂದೆ ಹರಿಯುವುದೇನು, ಹರಿವ ನದಿಯು ಕಟ್ಟೆಯ ನೋಡಿ, ಮತ್ತೆ ಹಿಂದೆ ಹರಿಯುವುದೇನು? ಹಾರು ಹಕ್ಕಿ ಬಲೆಯನು ಕಂಡು ಗೂಡಿನಲ್ಲೇ ಕೂರುವುದೇನು? ಹಾರು ಹಕ್ಕಿ ಬಲೆಯನು ಕಂಡು ಗೂಡಿನಲ್ಲೇ.